Hi friends, welcome to my channel. ಇವತ್ತು ಒಂದು ಬೋಟ್ ನೆಕ್ ಡಿಸೈನ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ನೋಡಿ, ಫಸ್ಟ್ಗೆ ನಾವು ಬೋಟ್ ನೆಕ್ಗೇನೋ ಸೊ ಎದೆ ಆಟ ಸುತ್ತಳತೆ ಆ ಥರ ಏನೋ ತಗೊಳ್ಳೋ ಹಾಗಿಲ್ಲ ಮೆಜರ್ಮೆಂಟ್ನ. ಮಾಮೂಲಿ ನಾವು ಸೊಂಟದ ಸುತ್ತಳತೆ ಒಂದು ತಗೊಂಡ್ರೆ ಸಾಕು, ಇನ್ನೆಲ್ಲನೂ ಅದರಲ್ಲೇ ನಾವು ಆ್ಯಡ್ ಮಾಡಿಕೊಂಡು ಬೋಟ್ ನೆಕ್ಗೆ ಸ್ಟಿಚ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಅಳತೆ ತಗೊಳ್ಳೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ಗೆ ನಾವು ಸೊಂಟದ ಸುತ್ತಳತೆ ತಗೋಬೇಕು. ಫಸ್ಟ್ಗೆ ಉಕ್ಕಿರುತ್ತಲ್ಲ, ಉಕ್ಕು ಹಾಕಿರ್ತೀರ ಹಾಕಿರುತ್ತಲ್ಲ ಆ ಕಡೆಯಿಂದ ತಗೋಬೇಕು. ಈ ರೀತಿ ಎಳಿಬಾರ್ದು, ಟೈಟಾಗಿ ಇದು ಮಾಡೋಕೆ ಹೋಗ್ಬಾರ್ದು, ನೀಟಾಗಿ ಅದು ಹೇಗಿರುತ್ತೆ ಹಾಗೆ ತಗೋಬೇಕು. ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟನ್ನ ನಾಲ್ಕು ಭಾಗ ಮಾಡ್ಕೋಬೇಕು ನಾವು ಯಾವುದೇ ಆದ್ರೂ ಅಷ್ಟೇ. ಇವಾಗ ಸುತ್ತಳತೆ ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟನ್ನ ನಾಲ್ಕು ಭಾಗ ಮಾಡ್ಕೊಂಡ್ರೆ ನಮಗೆ ಏಳು ಇಂಚು ಬರುತ್ತೆ. ನೋಡಿ, ಏಳು ಇಂಚು ಬರುತ್ತಲ್ವ, ಏಳು ಇಂಚಿಗೆ ಪ್ಲಸ್ ಏಳು ಇಂಚಿಗೆ ಎರಡು ಆ್ಯಡ್ ಮಾಡ್ಕೋಬೇಕು. ಎರಡು ಇಂಚು ತಗೊಂಡ್ರೆ ನಮಗೆ ಒಂಬತ್ತು ಇಂಚು ಬರುತ್ತೆ. ಅಲ್ಲಿಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚ್ ಆಯಿತು. ಒಂಬತ್ತು ಇಂಚು ಅಂದರೆ ಒಂಬೊಂಬತ್ತು ಹದಿನೆಂಟು, ಹದಿನೆಂಟು ಮೂವತ್ತ ಆರು ಇಂಚ್ ಆಯಿತು. ಹದಿನೆಂಟು ಹದಿನೆಂಟು ಮೂವತ್ತಾರು ಇಂಚು. ನಮ್ಗೆ ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತಾರು ಇಂಚ್ ಆಗುತ್ತೆ. ಒಂಬತ್ತನ್ನ ನಾಲ್ಕು ಭಾಗ ಮಾಡ್ಕೊಂಡ್ರೆ ಮೂವತ್ತಾರು ಇಂಚ್ ಆಗುತ್ತೆ. ಇಲ್ಲಿಗೆ ಏಳು ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಇಪ್ಪತ್ತೆಂಟು, ಇಪ್ಪತ್ತೆಂಟನ್ನ ನಾಲ್ಕು ಭಾಗ ಮಾಡಬೇಕು. ನಾಲ್ಕು ಭಾಗ ಮಾಡಿದಾಗ ಏಳು ಇಂಚ್ ಬರುತ್ತೆ. ಏಳು ಇಂಚಿಗೆ ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡ್ಕೋಬೇಕು, ಒಂಬತ್ತು ಇಂಚ್ ಬರುತ್ತಲ್ಲ, ಇದೇ ನಮಗೆ ಎದೆ ಸುತ್ತಳತೆ. ಇವಾಗ ಈ ಒಂಬತ್ತು ಇಂಚಿನ ಒಂಬತ್ತು ಇಂಚಿಗೆ ನಾವು ಎರಡು ಇಂಚು ಸ್ಟಿಚಿಂಗಿಗೆ ಫ್ರಂಟ್ಗೆ ಹಿಂದಕ್ಕೆ ಎರಡು ಇಂಚ್ ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಒಂಬತ್ತು ಇದೆಯಲ್ಲ, ಪ್ಲಸ್ ಎರಡು ಇಂಚ್ ತಗೊಂಡ್ರೆ ಒಂಬತ್ತು, ಎಕ್ಸ್ಟ್ರಾ ಎರಡು ಇಂಚು ಸ್ಟಿಚಿಂಗ್ಗೆ ನಾವು ಬಟ್ಟೆ ಎಷ್ಟು ಬಿಡ್ತೀವಿ ಅದು ಎರಡು ಇಂಚು ಇಲ್ಲ ಎರಡೂವರೆ ಇಂಚು, ಅವ್ರು ಜಾಸ್ತಿ ಬೇಕು ಅಂದ್ರೆ ಎರಡೂವರೆ ಇಂಚು ಬಿಡ್ಬೇಕಾಗುತ್ತೆ. ಆ ಥರ ಮಿನಿಮಮ್ ನಾವು ಎರಡು ಇಂಚ್ ಅಂತೂ ಬಿಡ್ತೀವಿ. ಅಲ್ಲಿಗೆ ಒಂಬತ್ತು ಅಂದ್ರೆ ಹತ್ತು, ಹನ್ನೊಂದು ಇಂಚ್ ಆಯ್ತು. ಮುಂದೆ ಬಂದ್ಬಿಟ್ಟು ನಾವು ಡಾಟ್ ಹಿಡಿತೀವಲ್ಲ, ಡಾಟ್ ಪಾಯಿಂಟ್ ಬರುತ್ತಲ್ಲ, ಈ ಡಾಟ್ ಪಾಯಿಂಟ್ ಬಂದಾಗ ಇಲ್ಲಿ ನಮಗೆ ಒಂದು ಇಂಚು ಕಮ್ಮಿ ಆಗುತ್ತೆ. ಅಲ್ಲಿಗೆ ನಾವು ಇಲ್ಲಿ ಒಂದು ಇಂಚು ಜಾಸ್ತಿ ತಗೋಬೇಕು. ಎಕ್ಸ್ ಎರಡು ಇಂಚು ತಗೊಂಡಿರ್ತೀವಿ, ಅದಕ್ಕೂ ಒಂದು ಇಂಚು ಎಕ್ಸ್ಟ್ರಾ ಮೂರು ಇಂಚು ತಗೋಬೇಕಾಗುತ್ತೆ ಫ್ರಂಟಿಗೆ ಮಾತ್ರ. ಬ್ಯಾಕಿಗೆ ಮಾತ್ರ ಎರಡು ಇಂಚು, ಫ್ರಂಟ್ಗೆ ಮೂರು ಇಂಚು ಆ್ಯಡ್ ಮಾಡ್ಕೋಬೇಕು. ಅದ್ ನೆನ್ಪಿಟ್ಕೋಬೇಕು. ಯಾಕೆಂದ್ರೆ ಡಾಟ್ ಹಿಡಿದಾಗ ಡಾಟು ನಾವಿಲ್ಲಿ ಉಕ್ಸ್ಪೇಟೆ ಪೇಟೆ ಈ ಥರ ಎಲ್ಲ ಕಮ್ಮಿ ಆಗೋದ್ರಿಂದ ಇಲ್ಲಿ ನಾವು ಕೆಳಗಡೆ ಮಾತ್ರ ಡಾಟ್ ಪಾಯಿಂಟ್ ಹತ್ರ ಮಾತ್ರ ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ ಫ್ರಂಟ್ಗೆ, ಅದು ನೆನ್ಪಿಟ್ಕೋಬೇಕು. ಇವಾಗ ಸದ್ಯಕ್ಕೆ ನನಗೆ ಇವಾಗ ಒಂಬತ್ತು ಇಂಚ್ ಬಂತಲ್ವಾ, ಒಂಬತ್ತು ಇಂಚಿಗೆ ಮೂರು ಇಂಚ್ ಆ್ಯಡ್ ಮಾಡ್ಕೊಂಡು ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು, ಹನ್ನೆರಡು ಇಲ್ಲ ಹನ್ನೆರಡೂವರೆ ತಗೋಬೋದು. ಹನ್ನೆರಡುವರೆಗೆ ಇದು ನಾನು ಒನ್ ಟೆನ್ ತಗೊಂಡಿದ್ದೀನಿ ಲೈನಿಂಗು, ಉದ್ದ ತೋಳ್ಬ ಇದೆ, ಅದಕ್ಕೋಸ್ಕರ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಕ್ಲೋಸ್ ಇರೋದು ನಮ್ಮ ಕಡೆ, ಓಪನ್ ಇರೋದು ಆ ಕಡೆ ಇದೆ. ಇವಾಗ ಇದಕ್ಕೆ ನಾವು ಹಿಂದೆಗೆ ಫ್ರಂಟು ಬ್ಯಾಕು ಹಿಂದೆ ಮುಂದೆಗೆ ಎಷ್ಟು ಬೇಕು ಅಂತ ಸೊಂಟದ ಸುತ್ತಳತೆ ತಗೊಂಡು ಅದಕ್ಕೆ ನಾವು ಎಕ್ಸ್ಟ್ರಾ ಸ್ಟಿಚ್ಗೆ ಎರಡು ಇಂಚು ಇಲ್ಲ ಮೂರು ಇಂಚು ಆ್ಯಡ್ ಮಾಡ್ಕೊಂಡು ತಗೊಂಡ್ಬಿಡ್ಬೇಕು. ಇವಾಗ ನಾನೀಗ ಹನ್ನೆರಡೂವರೆ ಇಂಚಿಗೆ ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ.
ನೋಡಿ ಹನ್ನೆರಡೂವರೆ ಇಂಚ್ ಇದೆ. ಯಾಕೆಂದ್ರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನೇ ತಗೊಂಡಿದ್ದೀನಿ. ನಾವು ಡಾಟ್ ಪಾಯಿಂಟ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಇದೆಯಲ್ಲ, ಹಂಗಾಗಿ ನಾವು ಕಟಿಂಗಲ್ಲೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಸರಿ ಹೋಗುತ್ತೆ. ಇದು ತೋಳು ಉದ್ದ ಸ್ಲೀವ್ ಬೇಕು, ಅದಕ್ಕೋಸ್ಕರ ಇದು ಇದು ಸೈಡ್ಗೆ ಇಟ್ಬಿಡೋಣ. ಇವಾಗ ಇದನ್ನ ಓಪನ್ ಮಾಡಿ ಇವಾಗ ನಾವು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಕ್ಲೋಸ್ ಆಗಿರೋದು ನಮ್ಮ ಕಡೆ ಬರಬೇಕು, ಓಪನ್ ಇರೋದು ಈ ಕಡೆ ಮುಂದೆ ಆ ಕಡೆ ಬರ್ಬೇಕು. ನೋಡಿ, ಇದು ಓಪನ್ ಆಗಿರೋದು ಈ ಕಡೆ ಇದೆ, ಕ್ಲೋಸ್ ಇರೋದು ಈ ಕಡೆ ಇದೆ. ಇವಾಗ ನಾವು ಕೆಳಗಡೆ ಫಸ್ಟ್ಗೆನೆ ಅರ್ಧ ಇಂಚು ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೋಬೇಕು. ಯಾವುದೇ ಬ್ಲೌಸ್ ಆದ್ರೂ ಅಷ್ಟೇನೆ. ಇದರಲ್ಲಿ ಒಂದೇನಪ್ಪ ಅಂದ್ರೆ ಪ್ಲೇನ್ ಬ್ಲೌಸ್ ಆದ್ರೆ ಒಂದೂವರೆ ಇಂಚು ಎರಡು ಇಂಚು ಆಡ್ ಮಾಡ್ಕೋಬೇಕಾಗುತ್ತೆ. ಇದು ಬರೀ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬಿಡ್ತೀವಲ್ವಾ, ಅದಕ್ಕೋಸ್ಕರ ನಮ್ಗೆ ಇದು ಅರ್ಧ ಇಂಚ್ ಆದ್ರೆ ಸಾಕು. ಇವಾಗ ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಬ್ಲೌಸ್ ಉದ್ದ ಮಾತ್ರ ಹಾಗೆ ತಗೋಬೇಕು. ಇನ್ನು ಎದೆ ಸುತ್ತಳತೆ ಎಲ್ಲ ಅದ್ರಲ್ಲಿ ಆಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಇವಾಗ ಇದನ್ನು ಆ ಇಲ್ಲಿ ಹಾಫ್ ಇಂಚು ಸ್ಟಿಚ್ ಮಾಡಿದೀವಲ್ಲ, ಅದು ಎಲ್ಲ ಸೇರಿಸ್ಕೊಂಡು ತಗೋತಾ ಇದೀನಿ ಒಟ್ಟಿಗೆ. ನಾನು ಒಟ್ಟಿಗೆ ನಮ್ಗೆ ಇದು ಹದಿನಾಲ್ಕು ಅದು ಹದಿನಾಲ್ಕು ಇಂಚು ಬರ ಹದಿಮೂರು ಸಾರಿ ನೋಡ್ತಾ ಇದ್ದೀನಿ, ಹದಿಮೂರುವರೆ ಇದೆ, ಹದಿನಾಲ್ಕೂವರೆ ಇಡ್ತೀನಿ. ಟೋಟಲ್ಲು ಹದಿನಾಲ್ಕೂವರೆ ಇಡ್ತೀನಿ. ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಹದಿಮೂರುವರೆ ರೆಡಿ ಬೇಕು ನಮ್ಗೆ. ರೆಡಿ ಹದಿಮೂರುವರೆ ಇದೆ. ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ಗೆ, ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗಿದೆ. ಇವಾಗ ಇದು ಮಾರ್ಕ್ ಮಾಡ್ಕೊಂಡು ಈ ರೀತಿ. ಇವಾಗ ನಮ್ಗೆ ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಏಳು ಇಂಚ್ ಅಲ್ವಾ, ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಏಳು ಇಂಚು. ಇಲ್ಲಿ ಬಂದ್ಬಿಟ್ಟು ಒಂದ್ ಇಂಚು ಡಾಟ್ ಪಾಯಿಂಟ್ಗೆ, ಎರಡು ಇಂಚು ಸ್ಟಿಚಿಂಗಿಗೆ. ಸ್ಟಿಚಿಂಗ್ಗೆ ಒಬ್ರು ಸ್ವಲ್ಪ ದಪ್ಪ ಆಗ್ತೀವಿ ಅಂದ್ಬಿಟ್ಟು ಜಾಸ್ತಿನೇ ಬಟ್ಟೆ ಬಿಡಿ ಅನ್ನೋರು ಇದ್ದಾರೆ. ಎರಡು ಇಂಚ್ಗಿನ್ನಾನು ಜಾಸ್ತಿ ಬೇಕು ಅನ್ನೋರು ಇರ್ತಾರೆ. ನಾವು ಮಿನಿಮಮ್ ಎಲ್ಲಾ ಬ್ಲೌಸ್ಗೂ ಎರಡು ಇಂಚ್ ಅಂತೂ ಬಿಡೋದು ಹಾ ಅಷ್ಟೇನೆ. ಇವಾಗ ನಾನು ಹೇಳ್ದಾಗ ಏಳು ಇಂಚ್ಗೆ ಎರಡು ಇಂಚ್ ಆಡ್ ಮಾಡ್ಕೊಂಡ್ರೆ ಒಂಬತ್ತು ಇಂಚ್ ಆಯ್ತು. ಇದು ನಮ್ಗೆ ಎದೆ ಸುತ್ತಳತೆ, ಒಂಬತ್ತು ಬಂದ್ಬಿಟ್ಟು ಎದೆ ಸುತ್ತಳತೆ. ಮತ್ತೆ ಇಲ್ಲಿ ನೆಕ್ ವಿಡ್ತ್ ಬಂದ್ಬಿಟ್ಟು ಇವಾಗ ಒಂಬತ್ತು ಇಂಚ್ ಇದೆಯಲ್ವಾ, ಒಂಬತ್ತು ಇಂಚನ್ನ ಎರಡು ಭಾಗ ಮಾಡ್ಕೋಬೇಕು. ನೋಡಿ, ಒಂಬತ್ತು ಇಂಚನ್ನ ಎರಡು ಭಾಗ ಮಾಡಿದ್ರೆ ಆ ನಮ್ಗೆ ನಾಲ್ಕೂವರೆ ಬಂತು. ನಾಲ್ಕೂವರೆಗೆ ನಾವು ಎರಡು ಇಂಚ್ ಆ್ಯಡ್ ಮಾಡ್ಕೋಬೇಕು. ನಾಲ್ಕೂವರೆ ಅಂದ್ರೆ ಐದೂವರೆ, ಆರೂವರೆ ಆಯ್ತು. ಆರೂವರೆನ ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದು ಶೋಲ್ಡರು ಮತ್ತೆ ನೆಕ್ ವಿಡ್ತು, ನೆಕ್ ವಿಡ್ತು ಮತ್ತೆ ಶೋಲ್ಡರ್ ಬಂದ್ಬಿಟ್ಟು ಇದು BOAT ನೆಕ್ಕು. ಆಮೇಲೆ ಇದು BOAT ನೆಕ್ಕಿಗೆ ಮಾತ್ರ ಈ ರೀತಿ ಮಾಡ್ಕೋಬೇಕು, ಮಾಮೂಲಿ ನೆಕ್ಕಿಗೆಲ್ಲ ಈ ರೀತಿ ಮಾಡೋಕ್ಕಾಗಲ್ಲ. ಇವಾಗ ಇದು ಆರೂವರೆ, ಈಗೇನು ಆರೂವರೆ ಇಟ್ಕೋಬೇಕು. ಈಗೇನು ನಾವು ಇಲ್ಲೇ ಎಷ್ಟು ಆರೂವರೆ ತಗೊಂಡ್ವಲ್ವಾ ನೆಕ್ ಬಿಡ್ತು, ಇಲ್ಲೂ ಆರೂವರೆನೆ ತಗೋಬೇಕು. ಇಲ್ಲೂ ಕೆಳಗಡೆನೂ ಆರೂವರೆಗೆ ಮಾರ್ಕ್ ಮಾಡ್ಕೊಳ್ಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗ್ಬಾರ್ದು. ಇವಾಗ ಇದನ್ನ ಈ ಈ ಪಾಯಿಂಟ್ನು ಈ ಪಾಯಿಂಟ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಈ ಕಡೆನು ಜಾಯಿಂಟ್ ಮಾಡ್ಕೊಬಿಡೋಣ. ಇದು ನಮ್ಗೆ ಆ ಎದೆ ಸುತ್ತಳತೆದು ಮತ್ತೆ ಕೆಳಗಡೆದು ಎರಡನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಇಲ್ಲೂ ಎರಡು ಇಂಚಿಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಮತ್ತೆ ಇಲ್ಲೊಂದು ಏನಪ್ಪಾ ಅಂದ್ರೆ, ನೀವು ಬೋಟ್ ನೆಕ್ಕು ಕಾಲರ್ ನೆಕ್ ಆದ್ರೆ ಇಲ್ಲಿ ಅರ್ಧ ಇಂಚು ಒಳಗಡೆ ತಗೋಬೇಕು. ಯಾವುದೇ ಆದ್ರೂ ಅಷ್ಟೇನೆ ನೆಕ್ಕು ಇದು ಬೋಟ್ ನೆಕ್ ಆದ್ರೆ ಮಾತ್ರ ಅರ್ಧ ಇಂಚು ಈ ರೀತಿ ಒಳಗಡೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಅದು ಫಿಟ್ಟಿಂಗು ಲೂಸ್ ಲೂಸ್ ಬರುತ್ತಲ್ಲ, ಅದಕ್ಕೆ ಈ ರೀತಿ ಅರ್ಧ ಇಂಚು ಒಳಗಡೆ ತಗೊಳ್ಳೋದ್ರಿಂದ ನಮ್ಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ತಗೋಬೇಕು ನೋಡಿ. ಇದಕ್ ಮಾತ್ರ, ಬೇರೆ ನೆಕ್ಗೆಲ್ಲ ಈ ರೀತಿ ಮಾಡಬಾರ್ದು, ಇದಕ್ ಮಾತ್ರ. ಇವಾಗ ಇಲ್ಲಿ ನಾವು ನೆಕ್ ವಿಡ್ತ್ ಎಲ್ಲ ಇಲ್ಲಿ ಬಂದ್ಬಿಟ್ಟು ಎರಡೂವರೆ ಹ್ಮ್ ಇಲ್ಲಿ ತಗೋತಿದ್ವಲ್ವಾ, ಇವಾಗ ಈ ಕಡೆ ತಗೋಬೇಕು ನಾವು. ಇಲ್ಲಿ ಬಂದ್ಬಿಟ್ಟು ನಮ್ ಎರಡೂವರೆಗೆ ಮಾರ್ಕ್ ಮಾಡ್ಕೋತೀನಿ, ಎರಡೂವರೆಗೆ ಮಾರ್ಕ್ ಮಾಡ್ಕೋತೀನಿ ಒಂದು. ಆಮೇಲೆ ಮತ್ತೆ ಇಲ್ಲಿ ಒಂದು ಕಾಲ್ ಇಂಚು ಈ ರೀತಿ ಕ್ರಾಸ್ ಆಗಿ ತಗೋಬೇಕು. ಈ ರೀತಿ ಕ್ರಾಸ್ ಆಗಿ ಮಾರ್ಕ್ ಮಾಡ್ಕೋಬೇಕು. ಒಂದು ಕಾಲ್ ಇಂಚು, ಜಾಸ್ತಿ ಏನ್ ಬೇಡ, ಒಂದ್ ಕಾಲ್ ಇಂಚು ಈ ರೀತಿ ಬೋ ಬೋಟ್ ನೆಕ್ಕು ಮತ್ತೆ ಕಾಲರ್ ನೆಕ್ ಮಾತ್ರ. ಇಲ್ಲಿ ಬಂದ್ಬಿಟ್ಟು ನೀವು ಹಿಂದೆಗೆ ಇಲ್ಲಿ ಕೆಳಗಡೆನು ಡಿಸೈನ್ ಬರೋದ್ರಿಂದ ಕೆಳ ಇಲ್ಲಿ ಮೇಲೆ ಮೂರ್ ಇಂಚು ಇಟ್ರು ಸಾಕಾಗುತ್ತೆ. ಆದ್ರೆ ಫ್ರಂಟಿಗೆ ಮಾತ್ರ ಯಾವಾಗ್ಲೂ ಮಿನಿಮಮ್ ನಾಲ್ಕು ಇಂಚ್ ಇರ್ಬೇಕು ಬೋಟ್ ನೆಕ್ ಆದ್ರೆ. ಇಲ್ಲ ಬೇಡ ಅನ್ನೋದಾದ್ರೆ ಮಾಮೂಲಿ ಇದಕ್ಕೆ ನಾರ್ಮಲ್ ನೆಕ್ ಬರುತ್ತೆ, ಫ್ರಂಟು ನಾರ್ಮಲ್ ನೆಕ್ ಬರುತ್ತೆ, ಬೋಟ್ ನೆಕ್ ಬರಲ್ಲ. ಇಲ್ಲಿ ಹಿಂದೆ ಮಾತ್ರ ನಾನು ಇಲ್ಲಿ ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ, ಮೂರ್ ಇಂಚಿಗೆ, ಯಾಕೆಂದ್ರೆ ಇಲ್ಲೂ ಡಿಸೈನ್ ಬರುತ್ತೆ, ಅದಕ್ಕೋಸ್ಕರ ಇಲ್ಲಿ ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಈಗ ಮತ್ತೆ ಈ ಕಡೆಯಿಂದ ಈ ಕಡೆಗೆ ಈಗ ಜಾಯಿಂಟ್ ಮಾಡ್ಕೋತೀನಿ. ಈ ಜಾಯಿಂಟ್ ಮಾಡ್ಕೊಂಡು ಮತ್ತೆ ಇದು ಫುಲ್ ಹೀಗೇನೆ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ಇಲ್ಲಿಂದ ಇಲ್ಲಿಗೆ. ಇಲ್ಲಿ ಡಿಸೈನ್ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಗೇನೆ ಮಾರ್ಕ್ ಮಾಡ್ಕೊಂಡು ಇದೇನಿಲ್ಲ ಈ ರೀತಿ ಶೇಪ್ ಆಗಿ ತಗೊಳ್ಳೋದಷ್ಟೇನೆ ಇದು, ಈ ರೀತಿ ಅಷ್ಟೇ ಇದು. ಇವಾಗ ಇಲ್ಲಿ ಬಂದ್ಬಿಟ್ಟು ನಾವು ಕೆಳಗಡೆ ಡೀಪ್ ಎಷ್ಟು ಬೇಕೋ ಅದ್ ನೋಡ್ಕೋಬೇಕು. ಅದೊಂದು ಈ ಬ್ಲೌಸ್ ಅಲ್ಲಿ ಅಳತೆ ತಗೋತೀನಿ ನೋಡಿ. ಇದೇನಿಲ್ಲ, ಇದು ಒಂದು ಎರಡೂವರೆ ಇಂಚಿದೆ. ಹ್ಮ್ ಎರಡೂವರೆ ಅಂದ್ರೆ ಒಂದ್ ಮೂರು ಇಂಚ್ ಆದ್ರೆ ಸಾಕು. ಇಷ್ಟು ಬಾರ್ಡ್ರ್ ಬರುತ್ತೆ ಇಲ್ಲಿ, ಇಲ್ಲಿ ಬಾರ್ಡರ್ ಬರುತ್ತೆ. ಇಲ್ಲಿ ನಾನು ಇದು ಈ ರೀತಿ ಶೇಪ್ ತಗೋಬೇಕು. ಇಲ್ಲಿ ಶೇಪ್ ತಗೊಂಡು ಇದು ನಾನು ಕ್ಯಾನ್ವಾಸ್ ಹಾಕ್ತೀನಿ, ಇಲ್ಲ ಹಂಗೇನು ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಅದೇ ಬಟನ್ಸ್ ಬರುತ್ತಲ್ಲ, ಗುಂಡುಗಳು ಬರುತ್ತಲ್ಲ, ಗುಂಡುಗಳು ಇಡ್ಬೇಕು ಇಲ್ಲಿ. ಇಲ್ಲಿ ಫುಲ್ಲು ಗುಂಡುಗಳು ಇಡ್ಬೇಕು. ಅದು ಹಿಂದೆ ಬಟನ್ ಡಿಸೈನ್ ನಮ್ಗೆ ಫೋನಲ್ಲಿ ಕಳ್ಸಿದ್ರು, ಆ ಡಿಸೈನ್ ಅಲ್ಲಿ ಇಲ್ಲೂ ಬಟನ್ಸ್ ಬರುತ್ತೆ. ಆದ್ರೆ ನಾ ಇದು ಓಪನ್ ಇಡಲ್ಲ, ಫ್ರಂಟ್ ಓಪನ್ ಇಡೋದ್ರಿಂದ ಸುಮ್ನೆ ಇಲ್ಲಿ ಮಾತ್ರ ಗುಂಡುಗಳು ಇಟ್ಕೊಳ್ಳೋದು. ಇಲ್ಲೆಲ್ಲ ಈ ರೀತಿ ಗುಂಡುಗಳು ಇಟ್ಕೊಳ್ಳೋದು ಉದ್ದಕ್ಕೂ ಅಷ್ಟೇನೆ. ಬೇಕು ಅಂದ್ರೆ ಇಲ್ಲೂ ಇಟ್ಕೋಬಹುದು. ಇದು ನಾನೇನು ಓಪನ್ ಇಡಲ್ಲ, ಹಂಗಾಗಿ ಹಂಗೆ ಕ್ಲೋಸ್ ಮಾಡ್ಬಿಡ್ತೀನಿ.
ನೋಡಿ, ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಯಾಕೆಂದ್ರೆ ಇಲ್ಲ ನಾನು ಆಲ್ರೆಡಿ ಮೂರು ಇಂಚಿಗೆ ಇಟ್ಟಿದ್ದೀನಿ ಮೇಲೆ. ಇಲ್ಲಿ ನಮ್ಗೆ ಬಟನ್ ಗೀಟನ್ ಬೇಕಂದ್ರೆ ಓಪನ್ ಇಟ್ಕೋಬೋದು. ಇಲ್ಲಿ ಓಪನ್ ಏನು ಇಡ್ತಾ ಇಲ್ಲ ನಾನು, ಮಾಮೂಲಿ ಕ್ಲೋಸ್ ಆಗೇ ಇರುತ್ತೆ. ಆದ್ರೂ ಒಂಥರ ಗ್ರಿಪ್ ಸಿಗೋದಕ್ಕೋಸ್ಕರ ನಾನು ಒಂದು ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಇದು ಓಪನ್ ಬರುತ್ತೆ, ಇದು ಓಪನ್ ಬರುತ್ತೆ, ಇಲ್ಲಿ ಬಟನ್ಸ್ಗಳು ಬರುತ್ತೆ. ಇಲ್ಲಿ ಈ ರೀತಿ ಬಟನ್ಸ್ಗಳು ಇಡಬೇಕು. ಮತ್ತೆ ಇಲ್ಲಿ ಬಂದ್ಬಿಟ್ಟು ಇದು ಬಾರ್ಡರ್ ಬರುತ್ತೆ, ಈ ರೀತಿ BOAT ನೆಕ್ ಶೇಪ್ ಬರುತ್ತೆ. ಇದು ಇವಾಗ ಕಟ್ ಮಾಡ್ಕೊಳ್ಳೋಣ. ಈ ಡಿಸೈನ್ ನಾನು ಆಮೇಲೆ ಕಟ್ ಮಾಡ್ಕೋತೀನಿ. ಇದು ಯಾಕಂದ್ರೆ ನಾನು ಡಿಸೈನ್ ಹಾಗೆ ತಿರುಗಿಸ್ಕೋತೀನಿ, ಸ್ಟಿಚ್ ಮಾ ಕಟಿಂಗ್ ಮಾಡ್ಕೊಂಡು. ಇವಾಗ ಸುಮ್ಮನೆ ಈ ರೀತಿ ಕಟ್ ಮಾಡ್ಕೋತೀನಿ. ಹೀಗೆ ಮಾಡ್ಕೊಂಡು ಇಲ್ಲ ಕಾಲು ಇಂಚು ಕೆಳಗಡೆ ತಗೊಂಡು ಇವಾಗ ಇದನ್ನ ಈ ರೀತಿ ತಿರುಗಿಸ್ಕೊಂಡು ಇವಾಗ ಇಲ್ಲೇನು ನಾವು ಕಾಲು ಇಂಚು ಒಳಗಡೆ ತಗೊಂಡಿದೀವಲ್ಲ ಹಾಗೇನೆ ಕಟ್ ಮಾಡ್ಕೋಬೇಕು. ಈ ರೀತಿ ತಗೊಳ್ಳೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಆಮೇಲೆ ಎಲ್ಲೂ ಲೂಸ್ ಲೂಸ್ ಬರಲ್ಲ. ನೀವೇ ಒಂದೊಂದ್ ಕಡೆ ಲೂಸ್ ಬರ್ತಾ ಇರುತ್ತಲ್ವ, ಯಾಕೆಂದ್ರೆ ಫುಲ್ಲು ಇರೋದ್ರಿಂದ ಒಂದೊಂದ್ ಕಡೆ ಲೂಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದ್ ಸ್ವಲ್ಪ ಕ್ರಾಸಾಗಿ ತಗೊಳ್ಳೋದ್ರಿಂದ ಲೂಸ್ ಎಲ್ಲ ಬರಲ್ಲ, ನೀಟಾಗಿರುತ್ತೆ. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮತ್ತೆ ಇಲ್ಲಿ ಎಲ್ಲ ಇವಾಗ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಇವಾಗ ಫ್ರಂಟ್ ತಗೋಬೇಕಲ್ಲ, ಅದಕ್ಕೆ ಎಷ್ಟೇ ಇದು. ಇವಾಗ ಇದು ರೆಡಿ ಆಯ್ತು. ಹಿಂಗೆ ನೀವು ಅಕಸ್ಮಾತ್ ಗೊತ್ತಾಗಲ್ಲ ಅಂದ್ರೆ ಈ ರೀತಿ ವೀಲರಲ್ಲಿ ಬೇಕಾದ್ರೆ ಮಾರ್ಕ್ ಮಾಡ್ಕೋಬೋದು. ವೀಲರ್ ಇದ್ರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಒಂಥರ ಶೇಪು ನೀಟಾಗಿರುತ್ತೆ. ಇಲ್ಲೂ ಬೇಕಾದ್ರೆ ಮಾರ್ಕ್ ಮಾಡ್ಕೋಬೋದು. ನಮ್ಗೆ ಕೆಳಗಡೆ ಮೇಲೆ ಒಂದೇ ರೀತಿ ಮಾರ್ಕ್ ಇರುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಆಗಲ್ಲ ಅಂತ ಅಷ್ಟೇ. ಇವಾಗ ಇದನ್ನ ಇದು ಫ್ರಂಟ್ ಹೆಂಗಿದ್ರು ಓಪನ್ ಇರೋದ್ರಿಂದ ಹೀಗೆ ಇಟ್ಕೋತೀನಿ. ಹೀಗೆ ಇಟ್ಕೊಂಡು ಮಾಮೂಲಿ ನಮಗೆ ಒಂದು ಹಾಫ್ ಇಂಚು ಇಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಬೇಕಲ್ಲ, ಅದು ಆಲ್ರೆಡಿ ಇಟ್ಬಿಟ್ಟೆ, ಮಾರ್ಕ್ ಮಾಡ್ಕೊಂಡ್ಬಿಟ್ಟೆ ಇಟ್ಕೋತೀನಿ ನಾನು. ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು, ಯಾಕಂದ್ರೆ ಇದು BOAT ನೆಕ್ ಆಗಿರೋದ್ರಿಂದ ಇಲ್ಲಿ ಇಟ್ಕೊಳಕ್ಕಾಗಲ್ಲ, ಈ ಮಾಮೂಲಿ ಇಲ್ಲಿ ಕೆಳಗಡೆಯಿಂದಾನೇ ಇಟ್ಕೋತೀನಿ. ನೋಡಿ ಈ ರೀತಿ ಇಟ್ಕೊಂಡು ಏನಿದೆ ಒಂದು ಪಿನ್ ಹಾಕೊಂಡ್ಬಿಡಿ. ಯಾಕಂದ್ರೆ ಯಾವುದೇ ಆದ್ರೂ ಅಷ್ಟೇ ನೀವು ಪಿನ್ ಹಾಕೊಂಡ್ರೆ ನಿಮ್ಗೊಂದು ಗ್ರಿಪ್ ಸಿಗುತ್ತೆ, ಆ ಕಡೆ ಈ ಕಡೆ ಸರಿಯೋದಿಲ್ಲ, ನೀಟಾಗಿ ಬರುತ್ತೆ. ಇಲ್ಲಾಂದ್ರೆ ಆ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮಗೆ ಬಟ್ಟೆ ಸರಿದು ಬಿಡುತ್ತೆ ಆ ಕಡೆ ಈ ಕಡೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ ಈ ರೀತಿ ಇಟ್ಕೊಂಡು ಇವಾಗ ಇದು ಮಾಮೂಲಿ ಹೇಗಿದೆ ಹಾಗೆ ಕಟ್ ಮಾಡ್ಕೋಬೇಕು. ಇದೇನು ಶೇಪ್ ಇದೆ ಅದೇ ಶೇಪಲ್ಲೇ ತೆಗಿಬೇಕು. ಅಷ್ಟೇನೆ ಇದು. ಈಗ ನಿಧಾನ ಈಗ ನೋಡಿ, ತಿರುಗಿಸ್ದಾಗ ಮಾಡಿದಾಗಲೆಲ್ಲ ನಾವು ಪಿನ್ ಹಾಕಿದ್ರೆ ಅದು ಆ ಕಡೆ ಈ ಕಡೆ ಸರಿಯಲ್ಲ, ಅವಾಗ ನೀಟಾಗಿ ಕಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಆ ಕಡೆ ಈ ಕಡೆ ಸರಿಯುತ್ತೆ ಬಟ್ಟೆ. ಈ ರೀತಿ ಮಾಡಿಕೊಂಡು ಇಲ್ಲಿಂದ ಇಲ್ಲಿ ಒಂದು ಇಂಚು ಜಾಸ್ತಿ ತಗೋಬೇಕು. ನಾನು ಆಗ್ಲೇ ಹೇಳ್ದಾಗೆ, ನಾನು ಫಸ್ಟ್ ಹೇಳಿದ್ನಲ್ಲ, ಫ್ರಂಟ್ಗೆ ಇಲ್ಲಿ ಡಾಟ್ ಪಾಯಿಂಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಇದೊಂದು ಇಂಚು ಜಾಸ್ತಿ ತಗೋಬೇಕು ಅಷ್ಟೇ, ಇನ್ನೇನಿಲ್ಲ. ಒಂದು ಇಂಚಿಗೆ ಕ್ರಾಸಾಗಿ ತಗೊಂಡ್ರೆ ಸಾಕು, ಒಂದು ಇಂಚ್ ತಗೊಂಡ್ರೆ ಸಾಕು.
ಅಷ್ಟೇ ಇದು. ಇವಾಗ ಇಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡೋಣ ಅಂತ. ಮತ್ತೆ ಇವಾಗ ಇದನ್ನು ಅಷ್ಟೇ, ಇದು ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಹಿಂದೆ ತಗೊಂಡ್ವಲ್ಲ, ಮುಂದೆನೂ ಹಾಗೇನೆ ಸ್ವಲ್ಪ ಒಳಗಡೆ ತಗೋಬೇಕಾಗುತ್ತೆ ಶೇಪ್ ತೆಗಿಯುವಾಗ ಒಂದು ಕಾಲು ಇಂಚು, ಅದಕ್ಕೋಸ್ಕರ ಇದು ಮಾರ್ಕ್ ಬೇಕು ನಮಗೆ. ಆಯ್ತು, ಇವಾಗ ಇದನ್ನು ನ್ಯಾಚ್ ಹಾಕಿರೋದನ್ನು ಮಾರ್ಕ್ ಮಾಡ್ಕೋಬೇಕು. ಹೀಗೆ ಶೇಪ್ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಇರೋದನ್ನ ಕಟ್ ಮಾಡ್ಕೋಬೇಕು. ಇವಾಗ ಆಯ್ತಲ್ವಾ, ಇದು ರೆಡಿ ಆಯ್ತು. ಇವಾಗ ಇದನ್ನ ಪಿನ್ ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ನಾವಿಲ್ಲಿ ಆಲ್ರೆಡಿ ಮಾರ್ಕ್ ಮಾಡಿದೀವಲ್ಲ, ಇಲ್ಲಿಗೆ ಫಸ್ಟ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಏನಿಲ್ಲ, ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ಇವಾಗ ಮತ್ತೆ ಇದನ್ನು ಅಷ್ಟೇನೆ, ಇಲ್ಲಿಂದ ಸ್ವಲ್ಪ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಒಂದು ಕಾಲು ಇಂಚು ಸಾಕು. ಮಾರ್ಕ್ ಮಾಡ್ಕೊಂಡು ಇದನ್ನ ಈ ರೀತಿ ಮತ್ತೆ ಸ್ವಲ್ಪ ಕ್ರಾಸ್ ಆಗಿ ತಗೋಬೇಕು. ಈ ರೀತಿ ತಗೊಂಡು ಇವಾಗ ಇದನ್ನ ಶೇಪ್ ತೆಗಿಬೇಕು. ಈ ರೀತಿ ಶೇಪ್ ತೆಗಿಬೇಕು. ಸ್ಕೇಲ್ ಇದ್ರೆ ಸ್ಕೇಲಲ್ಲಿ ಹಾಕೋಬೋದು. ನೀಟಾಗಿ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಷ್ಟೇನೆ. ಹೀಗೆ ಶೇಪ್ ತಗೊಳ್ಳೋದು ನೀಟಾಗೈತೆ. ಇವಾಗ ಫ್ರಂಟ್ದು ನೀವು ಅಳತೆ ಬ್ಲೌಸ್ ಇದೆ, ಅದರಲ್ಲೇ ತಗೋತೀನಿ. ನೀವು ಈ ರೀತಿ ಬ್ಲೌಸ್ ಆದ್ರೂ ಇಟ್ಕೋಬೋದು, ಇಲ್ಲ ಹಾಗೇನೋ ಬೇಕಾದ್ರೆ ಅಳತೆ ತಗೋಬೋದು. ಈ ರೀತಿ ಬ್ಲೌಸ್ ಇಟ್ಕೊಂಡು, ಇದು ಆಕ್ಚುಲಿ ವಿ ಶೇಪ್ ಇದೆ ನೋಡಿ, ವಿ ಶೇಪ್ ಇಟ್ಟಿರೋದ್ರಿಂದ ಈ ರೀತಿ ಬರುತ್ತೆ. ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ರೌಂಡ್ ಶೇಪ್ ತಗೋತೀನಿ. ಹೀಗಿದೆಯಲ್ಲ ತಗೊಂಡು ಇವಾಗ ಇದನ್ನ ಇದೇ ರೀತಿ ರೌಂಡ್ ಶೇಪ್ ತಗೊಂಡ್ಬಿಡೋದು ಅಷ್ಟೇನೆ. ಇದು ಇಲ್ಲ ಅವರು ಇಲ್ಲಿ ಸ್ವಲ್ಪ ನಮ್ಗೆ ವಿ ಶೇಪ್ ಅಲ್ಲಿ ಬೇಕು, ಆರ್ ಶೇಪ್ ಅಲ್ಲಿ ಬೇಕು ಅಂತ ಹೇಳಿದ್ದಾರೆ. ಈ ರೀತಿ ಅದು ಕ್ಯಾನ್ವಾಸ್ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಸುಮ್ನೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ. ಈ ರೀತಿ ಬಂದ್ರೆ ಸ್ವಲ್ಪ ಇದು ಕ್ಯಾನ್ವಾಸ್ ಅಲ್ಲಿ ಕಟ್ ಮಾಡ್ಕೋತೀನಿ. ನಮ್ಗೆ ಆರ್ ಶೇಪ್ ಅಲ್ಲಿ ಬರ್ಬೇಕಿದು, ಆರ್ ಶೇಪ್ ಮಾಡ್ಕೋಬೇಕು ಅಷ್ಟೇ. ಇದಾಯ್ತು. ಇವಾಗ ಇನ್ನೆಲ್ಲ ಇವಾಗ ಇದಿಷ್ಟು ರೆಡಿ ಆಯ್ತು. ಇವಾಗ ಏನ್ ಮಾಮೂಲಿ ಇಲ್ಲಿಂದ ಇಲ್ಲಿ ಡಾ ಇದಿರುತ್ತಲ್ಲ ಪಟ್ಟಿ, ಬೆಲ್ಟ್ ಪಟ್ಟಿ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ ಬೇಕಾದ್ರೆ ಟೇಪಲ್ಲಿ ಈ ರೀತಿ ಅಳತೆ ತಗೊಳ್ಳಿ. ಇಲ್ಲಿಂದ ಇಲ್ಲಿಗೆ ಮೂರಿದೆ, ನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನಾಲ್ಕು ಇಂಚ್ಗೆ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕು. ಮತ್ತೆ ಇವಾಗ ಡಾಟ್ ಪಾಯಿಂಟ್ ತಗೊಳ್ಳೋಣ. ಇಲ್ಲಿ ಡಬಲ್ ಇದು ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಹತ್ತು ಇಂಚು ಬರುತ್ತೆ. ಹತ್ತು ಇಂಚಿಂದ ಇಲ್ಲಿ ನಮಗೆ ಹದಿಮೂರುವರೆ, ಇಲ್ಲಿ ಹತ್ತು ಇಂಚು ಸೇರಿಸಿ ಸ್ಟಿಚಿಂಗ್ ಸೇರಿಸಿ ಹತ್ತು ಇಂಚು, ಇಲ್ಲಿಂದ ಹದಿಮೂರುವರೆ, ಹದಿಮೂರುವರೆಗೆ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಇವಾಗ ಇಲ್ಲಿಂದ ಇಲ್ಲಿಗೆ ನಮಗೆ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನಾಲ್ಕು ಇಂಚಿಗೆ ಮಧ್ಯ, ಇದು ಮಧ್ಯ ಪಾಯಿಂಟ್, ಇದು ಡಾಟ್ ಪಾಯಿಂಟ್ ಮಧ್ಯದ್ದು ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದೇನಿದೆ ಇದು ಮಧ್ಯ ಶೇಪು. ಇಲ್ಲೇನು ಮಾರ್ಕ್ ಮಾಡ್ಕೊಂಡ್ವಲ್ಲ ಹತ್ತು ಇಂಚಿಗೆ, ನೋಡಿ ಹತ್ತು ಇಂಚಿಗೆ ಮಾರ್ಕ್ ಮಾಡಿದೀವಲ್ಲ, ಮಾರ್ಕ್ ಮಾಡ್ಕೊಂಡು ಹೀಗೆ ಶೇಪ್ ತಗೋಬೇಕು. ತಗೊಂಡು ಇದೇನಿಲ್ಲ, ಇದನ್ನ ಇಲ್ಲಿ ನಾವು ಬೆಲ್ಟ್ ಪಟ್ಟಿ ಹತ್ರ ಜಾಯಿಂಟ್ ಮಾಡ್ಕೋಬೇಕು ಇಲ್ಲಿ ಅಷ್ಟೇ. ಇವಾಗ ಇದು ಬಂದ್ಬಿಟ್ಟು ಮಾಮೂಲಿ ಸೈಡಲ್ಲಿ ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರ್ ಅಲ್ಲಿ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಈಗ ಇಟ್ಕೊಂಡು ಈಗ ತಗೋಬೇಕು. ಇಲ್ಲಿಂದ ತಗೊಂಡ್ರೆ ಕರೆಕ್ಟ್ ಆಗಿದೆ. ಮಾಮೂಲಿ ಇಲ್ಲಿಂದ ಹೀಗೇನೆ ತಗೊಳ್ಳೋದು, ಇದಕ್ಕೇನು ಎಕ್ಸ್ಟ್ರಾ ಈ ಕಡೆ ಈ ಕಡೆ ಏನು ಬರಲ್ಲ. ಮಾಮೂಲಿ ಇದು ಕರೆಕ್ಟ್ ಆಗಿದೆ, ಹಾಗೆ ತಗೊಳ್ಳೋಣ. ಒಂದೊಂದಕ್ಕೆ ಹಿಂಗ್ ಮೇಲ್ ಬರುತ್ತೆ, ಇದಕ್ಕೇನಿಲ್ಲ, ಅವರು ಹೊಲ್ಸಿರೋದು ಕರೆಕ್ಟ್ ಆಗಿ ಇದೇ ರೀತಿ ಇರೋದ್ರಿಂದ ಇಷ್ಟಕ್ಕೇನೆ ಸಾಕು. ಇದು ಕ್ಯಾನ್ವಸ್ ಕಟ್ ಮಾಡ್ಕೊಂಡು ನಾನು ಕಟ್ ಮಾಡ್ತೀನಿ. ಇವಾಗ ಇದು ಮಾತ್ರ ಕಟ್ ಮಾಡ್ಕೊಳ್ಳೋಣ ಇಷ್ಟೇ. ಇವಾಗ ಇದನ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಇವಾಗ ಇದು ಅಷ್ಟೇನೆ, ಇದೇನು ಶೇಪ್ ಇದೆ ನಾವು ಮಾರ್ಕ್ ಮಾಡ್ಕೊಂಡಿದೀವಲ್ಲ ನೋಡ್ಕೊಂಡು ಶೇಪ್ ತಗೋಬೇಕು. ಈಗ ಮಾಡೋದ್ರಿಂದ ನಿಮಗೆ ರಿಂಕಲ್ಸ್ ಎಲ್ಲೂ ರಿಂಕಲ್ಸ್ ಬರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಅದು ನೀವು ಬರೀ ಸೊಂಟದ ಸುತ್ತಳತೆ ಒಂದಿದ್ರೆ ಸಾಕು, ಇದಕ್ಕೆ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಇದನ್ನ ನಾನು ಆಮೇಲೆ ಕಟ್ ಮಾಡ್ಕೋತೀನಿ ಕ್ಯಾನ್ವಾಸಿಂದ. ಈ ರೀತಿ ಕ್ರಾಸ್ ಆಗಿ ತೆಗೆದು ಬರ್ಬೇಕು. ಇಟ್ಕೊಂಡು ಆಯ್ತು. ಇದು ಫ್ರಂಟು ಮತ್ತು ಇದು ರೆಡಿ ಆಯ್ತು. ಇವಾಗ ಹ್ಯಾಂಡ್ಸ್ ಕಟ್ ಮಾಡ್ಕೊಳ್ಳೋಣ. ಇದು ಹ್ಯಾಂಡ್ಸ್ ಬಂದ್ಬಿಟ್ಟು ನಮಗೆ ಇದು ಬಫ್ ಹ್ಯಾಂಡ್ಸು, ಆಮೇಲೆ ಇದಕ್ಕೆ ನೆಟ್ಟೆಡ್ ಹಾಕ್ಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ನೆಟ್ಟೆಡ್ ಇಲ್ಲ, ತಗೋಬೇಕು. ನೆಟ್ಟೆಡ್ ಎಲ್ಲ ತಂದ್ಬಿಟ್ಟು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ನಾನು ಇದೆಲ್ಲ ಹೇಗೆ ಕಟ್ ಮಾಡೋದು ಅಂತ. ನೆಟ್ಟೆಡ್ ಹಾಕಿ ಬಫು, ಮಾಮೂಲಿ ಬಫ್ ಸ್ಲೀವ್ಸು, ಕೆಳಗಡೆ ಬಾರ್ಡರ್ ಬರುತ್ತೆ, ಮೇಲ್ಗಡೆ ನೆಟ್ಟೆಡ್ ಹಾಕ್ಬೇಕು. ಆ ರೀತಿ ಸ್ಟಿಚ್ ಮಾಡೋದು. ಅದು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ.